ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾನು ಮನುಷ್ಯನ ಮನಸ್ಸುಗಳ ಬಗ್ಗೆ ಮಾತಾಡ್ತೇನೆ. ಪ್ರತಿಯೊಬ್ಬರು ಇದ್ರೊಳಗೂ ಮನಸ್ಸು ಇರ್ತೈತಿ. ಆ ಮನಸ್ಸು ಏನಂತಂದ್ರೆ ಅಲೆ ಅಲೆಯಾಗಿ ಹರಿತಿರ್ತೈತಿ. ವಿಧ ವಿಧವಾದಂಥ ಮನಸ್ಸು. ಒಬ್ಬೊಬ್ರಿಗೆ ಎರಡು ಮನ್ಸು ಇರ್ತೈತಿ, ಒಬ್ಬೊಬ್ರಿಗೆ ಬೇರೆ ಬೇರೆ ಸಂದರ್ಭಕ್ಕೆ ತಕ್ಕಂಥ ಬದಲಾಗುವಂಥ ಮನಸ್ಸು ಇರ್ತೈತಿ. ಇವೆಲ್ಲವನ್ನೂ ಮೀರಿ ನಮ್ಮೆಲ್ಲರೊಳಗೊಂದು ಸಾಕ್ಷಿ ಭಾವ, ಸಾಕ್ಷಿ ಪ್ರಜ್ಞೆ ಅನ್ನುವಂಥ ಒಂದು ಮನಸ್ಸು ಇರ್ತೈತಿ. ಅದೇನಂತಂದ್ರೆ ನಮ್ಮ ಆತ್ಮಕ್ಕೆ ನಂಟಾಗಿರ್ತೈತಿ. ನಾವೇನು ದೇಹವನ್ನು ಧರಿಸಿ ಬರ್ತೇವಲ್ಲ, ನಮ್ಮ ಪೂರ್ವ ಜನ್ಮದ ಪ್ರಾರಬ್ಧ ಕರ್ಮದ ಸಲುವಾಗನ ನಾವು ಏನು ಮಾಡಿರ್ತೇವೆ ಅಂದ್ರೆ ಈ ಕಾಯವನ್ನು ಧರಿಸಿ ಬಂದಿರ್ತೀವಿ. ಯಾವ ಫ್ಯಾಮ್ಲಿ ಒಳಗೆ ಹುಟ್ಟಬೇಕಿತ್ತು, ನಾವು ಯಾರ ಕರ್ಮವನ್ನು ಕಳಿಬೇಕು, ಏನು ತೀರ್ಸಕ್ಕೆ ಬಂದಿರ್ತೀವಲ್ಲ, ಆ ಇದ್ರೊಳಗೆ ನಾವು ಹುಟ್ಟಿ ಬಂದಿರ್ತೀವಿ. ಆದ್ರೆ ನಾವೇನು ಮಾಡಿಬಿಡ್ತೇವೆ ಅಂತಂದ್ರೆ ನಾವು ಎದಕ್ಕೆ ಹುಟ್ಟೇವು ಅನ್ನೋದನ್ನು ಮರೆತು ಈಗ ಸದ್ಯ ನಮ್ಮ ಕಣ್ಣು ಮುಂದೆ ಏನು ಕಾಣ್ತೈತಲ್ಲ ಅದನ್ನು ಮಾತ್ರ ನೋಡೋಕೆ ಶುರು ಮಾಡಿಬಿಡ್ತೇವೆ. ಇಲ್ಲ, ನಾನು ಭಾಳ ಚಲೋ ಇದ್ದೆ, ಎಲ್ಲರ ಜೊತೆ ಚಲೋ ಇದ್ದೆ, ನಾ ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ, ನಾ ಎಷ್ಟು ಚಲೋ ಇದೀನಿ, ನಂಗೆ ಯಾಕೆ ಇಷ್ಟು ಕೆಟ್ಟಾಯಿತು, ಯಾವುದೋ ಒಂದು ಅಚಾನಕ್ ಘಟನೆಗಳ ನಡೆದಿದ್ದಾಗಲಿ, ನಮಗೆ ಮಕ್ಳು ಆಗದೆ ಇರೋದು, ಜಾಬ್ ಸಿಗದೆ ಇರೋದು, ಏನೋ ಆತಂದ್ರೆ ನಾವು ಇದನ್ನು ಬಹಳ ದೊಡ್ಡ ನೋವು ಅಂದ್ಕೊಂಡ್ಬಿಡ್ತೀವಿ. ಆದ್ರೆ ನಾವು ಇವತ್ತೇನು ಅನುಭವ್ಸಕತ್ತಿರಲ್ಲ ಅದೆಲ್ಲ ನಮ್ಮ ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ಹೇಳಿ ಶರಣರು ಹೇಳಿರ್ತಾರೆ, ಹೇಳ್ತಾರೆ, ಶರಣರು ಹೇಳ್ತಾರೆ. ಮತ್ತು ಭಾಳಷ್ಟು ಎಲ್ಲದ್ರನಾಗೂ ನಮಗೆ ಸಿಗ್ತೈತಿ. ಅದನ್ನು ನಾವು ಮರೆತು ಈಗೇನು ಮಾಡ್ತೇವೆ ಅಂತಂದ್ರೆ ಈಗಿನ ಜೀವನದ್ನಾಗ ಏನು ಕಾಣ್ತೈತಲ್ಲ ಅದನ್ನು ಕ್ಷಣಿಕ ಒಪ್ಕೊಂಡು ಮತ್ತು ಮುಂದಿನ ಜನ್ಮಕ್ಕೆ ಮುಂದಿನ ಭವಕ್ಕೆ ಬೀಜ ಹಾಕ್ತೇವೆ ಅಂತಂದು ಅಲ್ಲಂಪ್ರಭುಗಳು ಹೇಳ್ತಾರೆ. ಈ ಎಲ್ಲದಕ್ಕೂ ಕಾರಣ ಬುದ್ಧ ಹೇಳ್ತಾರೆ, ಮನುಷ್ಯ ಸಾಯೋ ಹೊತ್ನಾಗ ಏನು ಮನಸ್ಥಿತಿ ಇರ್ತೈತಲ್ಲ ಹಾಗೆ ಅವ ಮುಂದಿನ ಜನ್ಮಕ್ಕೆ ಹೋಗ್ತಾರ ಅಂಥೇಳಿ. ಅದಕ್ಕೆ ಅವಾಗೆಲ್ಲ ಏನು ಮಾಡ್ತಿದ್ರು ಅಂತಂದ್ರೆ ಈ ವಯೋ ಸಹಜ ಸಾವು ಏನು ಬರ್ತಿತ್ತು, ಅವಾಗ ಅವರಿಗೆ ಒಂದು ಆತ್ಮಕ್ಕೆ ಒಂದು ಸಾಂತ್ವನವನ್ನು ಹೇಳ್ತಿರಿ, ಇಲ್ಲ ನೀ ಮಾಡಿದಿ ಮುಗೀತು ಮೋಕ್ಷಕ್ಕೆ ಹೋಗು, ಆ ಥರ ಎಲ್ಲ. ಈಗೆಲ್ಲ ಏನಾಗತ್ತೈತೆ ಅಂದ್ರೆ ನಮ್ಗೆ ಅವೆಲ್ಲ ಏನೂ ಇದನ್ನೇ ಇಲ್ಲ. ನಾವೆಲ್ಲ ಹೆಂಗಾಗಿವ ಅಂತಂದ್ರೆ ಯಾರೋ ಬಂದು ನಮ್ಮ ಮನ್ಯಾಗ ಪೂಜೆ ಮಾಡ್ತಾರೆ, ನಮಗೆ ಮೋಕ್ಷ ಸಿಗ್ತೈತಿ. ಸ್ವಯಂ ನಾವು ಏನೂ ಮೆಡಿಟೇಷನು ಮಾಡೋಂಗಿಲ್ಲ, ಯಾವ ಪ್ರಕೃತಿನೂ ಅರಿಯಾತಿಲ್ಲ, ಇನ್ನೊಬ್ಬರ ಮೇಲೆ ಎಲ್ಲದಕ್ಕೂ ಡಿಪೆಂಡ್ ಆಗಿಬಿಟ್ಟೆವು ನಾವು. ನಮ್ಮೊಳಗಿನ ಸಾಕ್ಷಿ ಭಾವ ಅನ್ನೋದೇನೈತಲ್ಲ ಅದನ್ನು ಮರೆತು ಬಿಟ್ಟೆವು. ಆ ಸಾಕ್ಷಿ ಭಾವ ಅನ್ನೋದೈತಲ್ಲ ಅದು ಭಾಳ ಇದನ್ನ ಇರ್ತೈತೆ. ಅದು ಒಬ್ಬೊಬ್ರಿಗೆ ಏನಾಗ್ತೈತೆ ಅಂತಂದ್ರೆ ಅತಿ ಮುಖ್ಯವಾದಂಥ ಒಂದು ಜೀವನದ ಘಟ್ಟದೊಳಗೆ ಏನಾರು ಒಂದು ಭಾಳ ನಾವು ಹಚ್ಕೊಂಡಿರ್ತೀವಲ್ಲ ಅದನ್ನು ಕಳ್ಕೊಂಬಿಡ್ತೇವೆ. ಅದನ್ನು ಕಳ್ಕೊಂಡಾದ್ಮೇಲೆ ನಮಗೆ ಜೀವನ ಏನು ಅನ್ನಿಸ್ತೇವೆ, ದೊಡ್ಡ ವೈರಾಗ್ಯ ಬಂದುಬಿಡ್ತೈತಿ. ಇಲ್ಲ ಅವರಿಲ್ಲ ಅಂದ್ರೆ ನಾ ಇಲ್ಲೇ ಇಲ್ಲ, ಏನೂ ಅಲ್ಲ ಇದು ಅನ್ನುವಂಥ ಒಂದು ವೈರಾಗ್ಯ ಭಾವ ಬರ್ತೈತಿ. ಆ ವೈರಾಗ್ಯ ಭಾವ ಬಂದಾಗ ನಮ್ಮ ಸಾಕ್ಷಿ ಪ್ರಜ್ಞೆ ಜಾಗೃತ ಆಗಿ ನಾನು ಯಾರು, ನಾ ಯಾಕೆ ಹುಟ್ಟಿದೆ, ಏನು ಈ ಭೂಮಿ ಮೇಲೆ ನಾವು ಹುಟ್ಟಿ ಬಂದಂಥ ಸಂಬಂಧಗಳು ಶಾಶ್ವತ ಏನು, ನನಗೆ ಹೊರಗಿರುವಂಥ ನೌಕರಿ, ಗೆಳೆಯರು, ಹೆಂಡತಿ, ಮಕ್ಕಳು, ಆಸ್ತಿ ಇವೆಲ್ಲ ಶಾಶ್ವತ ಅಲ್ಲ ಅನ್ನುವಂಥ ಒಂದು ಕಟು ಸತ್ಯವನ್ನು ನಮ್ಗೆ ತೋರಿಸೋ ಸಲುವಾಗಿ ನಮ್ಮ ಪ್ರೀತಿ ಪಾತ್ರರನ್ನು ನಾವು ಕಳೆದುಕೊಳ್ತೀವಿ, ಇಲ್ಲ ನಮ್ಮ ಆಸ್ತಿ ಕಳ್ಕೊಳ್ತೀವಿ, ನೌಕರಿ ಕಳ್ಕೊಳ್ತೀವಿ. ಈ ಥರ ಒಂದೇನೋ ಮಾನಹಾನಿ, ಪ್ರಾಣಹಾನಿ, ಧನಹಾನಿ ಈ ಥರ ನಮಗೆ ಪ್ರಕೃತಿ ಪನಿಷ್ಮೆಂಟ್ ಕೊಡ್ತೈತಿ.
ಇದನ್ನು ನಾನು ಯಾಕೆ ಹೇಳತ್ತೀನಿ ಅಂತಂದ್ರೆ, ಅಲ್ಲಮ ಪ್ರಭುಗಳು ಮಹಾಜ್ಞಾನಿ ಇರ್ತಾರೆ. ಅವ್ರು ಹೇಳ್ತಾರೆ, ಬೇರೆ ಬೇರೆ ಇದ್ರನ್ಯಾಗ ಒಂದೊಂದು ಥರ ಬರೀತಾರೆ. ಅಲ್ಲಮ ಪ್ರಭುಗಳು ಮಾಯಾದೇವಿ ಅನ್ನೋರ್ನ ಮದುವೆ ಆಗಿದ್ದರು. ಅವ್ರಿಗೆ ವಿಪರೀತ ಬಹಳ ಪ್ರೀತಿ ಮಾಡ್ತಿದ್ರು ಹೆಂಡತಿನ. ಜ್ವರ ಬಂದು ಅವ್ರು ಹೋಗ್ತಾರೆ. ಹೋಗಿ ಆದ್ಮೇಲೆ ನನ್ನ ಹೆಂಡತಿ ಇಲ್ಲ ಅಂದ್ರೆ ನನ್ನ ಜೀವನಾನೇ ಇಲ್ಲ ಅನ್ನುವಷ್ಟು ಲೆವೆಲಿಗೆ ಅವ್ರಿಗೆ ವೈರಾಗ್ಯ ಬಂದುಬಿಟ್ಟಿರ್ತೈತಿ. ಅಲ್ಲಿ ಹೋಗಿ ಕೂತಿರ್ತಾರೆ, ಕಾಲಿಗೆ ಏನೋ ಗೋಪುರ ಹತ್ತೈತಿ, ಅದು ತೆಗಿತಾರೆ. ತೆಗೆದಾದ್ಮೇಲೆ ಅಲ್ಲಿ ಒಳಗೆ ಹೋಗಕ್ಕೆ ಒಲ್ಲೆ ಅಂತಾರೆ. ಆದ್ರೆ ಇವ್ರು ಧೈರ್ಯ ಮಾಡಿ ನಾ ಹೆಂಗಿದ್ರು ಸಾಯವಿದ್ದೀನಿ, ಏನಾಗೋದೈತೆ ಅಂತ ಒಳಗೆ ಹೋಗ್ತಾರೆ. ಅಲ್ಲಿ ಹೋದಾಗ ಅನಿಮಿಷ ಗುರುಗಳು ಇವ್ರಿಗಾಗಿ ಕಾಯ್ಕೊಂಡು ಕೂತಿರ್ತಾರೆ, ಕೈಯೊಳಗೆ ಇಷ್ಟಲಿಂಗ ಹಿಡ್ಕೊಂಡು ಮಾಳಗೊಂಡನ ಕೊಪ್ಪದಾಗ. ಅಲ್ಲಮ ಪ್ರಭುಗಳು ಹೋದ ತಕ್ಷಣ ಕೈಯೊಳಗಿನ ಲಿಂಗ ಅಲ್ಲಂ ಪ್ರಭುಗಳ ಕೈಯೊಳಗೆ ಹೋಗ್ತೈತಿ. ಅವ್ರ ದೇಹ ಏನಿರ್ತೈತಲ್ಲ ಅದು ಇದನ್ನಾಗ್ಬಿಡ್ತೈತಿ ಅಂತಂದು. ಆಮೇಲೆ ಅಲ್ಲಿಂದ ಅಲ್ಲಂ ಪ್ರಭುಗಳು ಏನಿದು ಅನ್ಕೊಂತ ನೋಡ್ಕೊತ ಅತೀ ಒಂದು ಭಕ್ತಿದ ಉನ್ನತ ಹಂತವನ್ನು ಹೋಗಿ ದೇವರಿಗೆ ಪ್ರಶ್ನೆ ಮಾಡುವಷ್ಟು ಒಂದು ಜ್ಞಾನವನ್ನು ಪ್ರಾಪ್ತಿ ಮಾಡ್ಕೋತಾರೆ ಇಷ್ಟಲಿಂಗ ದೃಷ್ಟಿಯೋಗದಿಂದ. ನಂಗೆ ಬಹಳ ಖುಷಿ ಅನ್ನಿಸ್ತೈತಿ ನೋಡಪ್ಪ, ಪ್ರಕೃತಿ, ನಾವೆಲ್ಲ ಪ್ರಕೃತಿ ಮಕ್ಕಳು. ಪ್ರಕೃತಿ ನಮಗಾಗಿ ಪಂಚಭೂತಗಳನ್ನು ಇದನ್ನೆಲ್ಲ ಕೊಟ್ಟೈತಿ. ಅದು ತನ್ನನ್ನು ಅರಿತ್ಕೊಳ್ಳೋಕ್ಕಾಗಿ ನಮ್ಮನ್ನು ಹುಟ್ಟಿಸ್ತೈತೆ ಹೊರತು ನಾವು ಇಲ್ಲಿ ಜೀವನ ಮಾಡೋಕೆ, ಸಂಸಾರ ಮಾಡೋಕೆ, ಇನ್ನೊಬ್ರ ಮನ್ಸು ಅರ್ತ್ಕೊಳಕ್ಕೆ ಅಂತಂದು ನಾವೆಲ್ಲ ತಿಳ್ಕೊಂಡೇವಿ. ಅದು ತಪ್ಪು. ಅಲ್ಲಂ ಪ್ರಭುಗಳಂತೂ ಲಾಸ್ಟಿಗೆ ಏನು ಬರೀತಾರೆ, ಜ್ಞಾನವನ್ನು ಆಳವಾಗಿ ಹೋದಂಗೆ ಹೋದಂಗೆ ಪ್ರಕೃತಿ ಜೊತೆ ಆಳವಾದ ಸಂಬಂಧವನ್ನು ಇಟ್ಕೋತಾರೆ. ಮನುಷ್ಯನ ದೇಹದೊಳಗೆ ಪ್ರಾಣವಾಯು ಯಾವ ಥರ ಕೆಲಸ ಮಾಡ್ತೈತಿ, ಮನಸ್ಸು ಯಾವ ಥರ ಕೆಲಸ ಮಾಡ್ತೈತೆ ಅನ್ನೋದನ್ನು ಅವ್ರು ಅವ್ರ ವಚನಗಳೊಳಗೆ ಬರೀತಾರೆ. ಒಂದು ದಿವ್ಸ ದೇವ್ರಿಗೆ ಹೇಳ್ತಿರ್ತಾರೆ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನ್ನೇಕೆ ಸಲಹೆ, ಆರೈದು ಒಂದು ಕುಡಿಕೆ ಉದಕವ ನೆರವೆ, ಹಸಿದಾಗ ಒಂದು ತುತ್ತು ಒಗರವನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ಗುಹೇಶ್ವರ ಅನ್ನೋದು ಅವ್ರದ್ದು ವಚನ ನಾಮಾಂಕಿತ. ಅಲ್ಲಂ ಪ್ರಭುಗಳು ಹೇಳ್ತಿರ್ತಾರೆ ಲಿಂಗಯ್ಯಗ, ಲಿಂಗಯ್ಯನ ದೇವ್ರಂತ ಒಪ್ಕೊಂಡಿರ್ತಾರಲ್ಲ, ಅವಾಗ ಅವ್ರಿಗೆ ಆಳವಾದ ಜ್ಞಾನ ಬಂದಾಗ ನೀನು ಏನೂ ಅಲ್ಲೋ, ನಿನಗೊಂದು ಕೊಡ ಒಂದು ಚರಿಗೆ ಒಂದು ನೀ ಹಶುವಾದ್ರೆ ನಿಂಗೆ ನೀರು ತೊಗೊಳಕ್ಕೆ ಬರೋಂಗಿಲ್ಲ, ನಿಂಗೆ ಜಳಕ ಮಾಡಕ್ಕೆ ಬರೋಂಗಿಲ್ಲ, ನಾನೇ ನಿಂಗೆ ಊಟ ಹಾಕ್ಬೇಕು, ನಾನೇ ನೀರು ಹಾಕ್ಬೇಕು, ಮತ್ತು ನೀ ಯಾವ ದೇವರು, ನಾನೇ ನಿನಗೆ ಮಾಡತ್ತೀನಿ ಅಂದ್ರೆ ನೀ ದೇವರಲ್ಲ, ನಾ ದೇವ್ರ ಅಂತಂದು ಅಲ್ಲಂ ಪ್ರಭುಗಳು ಹೇಳ್ತಾರೆ. ಎಷ್ಟೊಂದು ನಮ್ಮ ಕಡೆ ತತ್ವಗಳದಾವೆ, ಎಲ್ಲ ಜ್ಞಾನಿಗಳದಾರೆ, ಎಷ್ಟೊಂದು ದಾರ್ಶನಿಕರ ಮನಸ್ಸಿನ ಬಗ್ಗೆ ಆಳವಾಗಿ ಸ್ಟಡಿ ಮಾಡಿ ನಮಗೆಲ್ಲವನ್ನು ಅವ್ರ ವಚನಗಳ ಮುಖಾಂತರ, ಕೆಲವೊಂದು ಬೋಧನೆಗಳ ಮುಖಾಂತರ ಕೊಟ್ಟು ಹೋದರೂ ನಾವು ಇನ್ನೂ ಯಾರೂ ಅರ್ತ್ಕೊಳತ್ತಿಲ್ಲ. ಇದು ಎಲ್ಲ ಯಾಕೆ ಆಗತ್ತೈತೆ ಅಂತಂದ್ರೆ ನಮಗೆ ಸಂಸ್ಕಾರದ ಕೊರತೆ ಐತಿ. ನಾವು ತಂದೆ ತಾಯಿ ಏನು ಮಾಡ್ತೀವಿ ಅಂದ್ರೆ ಮಕ್ಳಿಗೆ ಬರೀ ಆಸ್ತಿ, ಚಲೋ ಎಜುಕೇಷನ್ ಕೊಟ್ರೆ ಆಯ್ತು ಅಂದ್ಕೊಂಡೇವಿ. ನಮ್ಮ ಮಕ್ಳಿಗೆ ಎಜುಕೇಷನ್ ಕೊಡೋದ್ಕಿನ್ನ ಐತಲ್ಲ, ಮನಸ್ಸು ಯಾವ ರೀತಿ ಕೆಲಸ ಮಾಡ್ತೈತಿ, ನಾವು ಎಲ್ಲೆಲ್ಲಿ ಹಾಳಾಗ್ತೀವಿ ಅನ್ನೋದನ್ನು ನಾವು ಫಸ್ಟ್ ತಿಳಿಸ್ಕೊಡ್ಬೇಕು. ನಾವು ಮಕ್ಳಿಗೆ ಅದನ್ನ ಹೇಳ್ಕೊಂಡು ಹೋದ್ರೆ ಮುಂದೆ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿನೂ ನಾವು ಕೊಟ್ಟಂಗೆ ಆಗ್ತೈತಿ. ಹೆಚ್ಚು ಕಡಿಮೆ ಈಗ ಏನೋ ಸಮಾಜ ಹಾಳಾಗತೈತಿ, ಏನೋ ಮಾಡತೈತಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ನಾವೇನು ತಿಳ್ಕೊಳ್ಳಾರ್ದೆ ಈ ಹೊರ ಬೆಳೆಯುವಂಥ ಜಗತ್ತನ್ನೇ ಸತ್ಯ ಅಂತ ತಿಳ್ಕೊಂಡು ಹೊಂಟೇವಲ್ಲ, ಅದಕ್ಕೆಲ್ಲ ಹಂಗೆ ಆಗತೈತಿ.
ಈಗ ನಾವು ಎಜುಕೇಷನ್ ಮಾಡ್ಕೋತೇವಲ್ಲ, ಅದು ನಮ್ಮ ಹೊರಗಿನ ಜ್ಞಾನಕ್ಕಷ್ಟೆ. ಆಹಾರ ತೊಗೋತೀವಿ, ಅದು ದೇಹಕ್ಕೆ ಆಗ್ತೈತಿ. ಮನಸ್ಸಿಗೆ ಆಹಾರ ಯಾವುದು ಅಂತಂದ್ರೆ ಆಧ್ಯಾತ್ಮ. ಒಂದು ಮೆಡಿಟೇಷನರೇ ಇರ್ಬೋದು, ಇಷ್ಟಲಿಂಗ ದೃಷ್ಟಿ ಯೋಗರೇ ಇರ್ಬೋದು. ನಾವು ಅಂತೀವಿ, ಇಲ್ಲ ಪೂಜೆ ಮಾಡ್ತೇವೆ ರೀ, ಮಂತ್ರ ಹೇಳ್ತೇವೆ ರೀ, ಮತ್ತು ನಮ್ಗೆ ಯಾಕೆ ಹಿಂಗೈತ್ರಿ ಅಂದ್ರೆ ಅದು ಯಾವುದೂ ಆಗೋದಿಲ್ಲ. ಆಳವಾಗಿ ನಮ್ಮ ಉಸಿರಿನ ಜೊತೆ ನಮ್ಮ ಮನಸ್ಸಿನ ಅಲೆ ಅಲೆಯಾಗಿ ನಾವು ಒಳಗೆ ಹೋಗ್ತಾ ಹೋದಂಗೆ ನಮ್ಮ ಮನಸ್ಸು ತಿಳಿ ಆಗ್ತಾ ಹೋಗ್ತೈತಿ. ಮನಸ್ಸು ತಿಳಿ ಆದಂಗೆ ಎಲ್ಲ ಸತ್ಯ ನಮಗೆ ಅರಿವು ಆಕ್ಕೋತ ಹೋಗ್ತೈತಿ. ಆವಾಗ ನಮಗೆ ಅನಿಸ್ತೈತಿ, ಇಲ್ಲ ನನಗೇನು ಕೆಟ್ಟಾಗಿಲ್ಲ, ನನಗೇನೂ ದುಃಖ ಆಗಿಲ್ಲ, ನೋವಾಗಿಲ್ಲ, ನಾ ಇನ್ನೊಬ್ಬರನ್ನ ಹಂಬಲ್ಸಂಗಿಲ್ಲ ನನ್ನ ಖುಷಿ ಸಲುವಾಗಿ ಅಂತ ಹೇಳಿ ತಿಳ್ಕೊಂಡು ನಾವು ಬದುಕ್ತೇವೆ. ಇವತ್ತಿಂದು ಒಂದೇ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ನೀವು ಹೆಚ್ಚು ಪ್ರಕೃತಿ ಜೊತೆ ಇದ್ದಾಗ ನಿಮ್ಮ ಮನಸ್ಸಿಗೆ ನೋವು ಆಗಂಗಿಲ್ಲ, ಗಾಳಿ ಬೆಳಕು ಪ್ಯಾರಿಟಿ ಸಿಗ್ತೈತಿ. ಅದರಿಂದ ನಿಮ್ಮ ದೇಹದೊಳಗಿರುವಂಥ ಪ್ರತಿ ಜೀವಕೋಶಗಳು ಬದುಕ್ತಾವೆ. ಎಲ್ಲರೂ ಪ್ರಕೃತಿ ಜೊತೆ ಹೆಚ್ಚು ಹೆಚ್ಚು ಸಮಯವನ್ನು ಕಳೀರಿ. ಜೀವನ ನಿಮಗೇನೋ ಕಷ್ಟ ಕೊಡಾತೈತಂದ್ರೆ ಅದರಿಂದ ನೀವು ಪಾಠ ಕಲಿಬೇಕಂತ ತಿಳ್ಕೊಂಡು ಮುಂದೆ ಹೋಗ್ಬೇಕು. ಯಾರೂ ನೋವಲ್ಲಿ ಇರಬ್ಯಾಡ್ರಿ. ಎಲ್ಲರಿಗೂ ಶರಣು ಶರಣಾರ್ಥಿ.